ಓ ಮೈ ಗಾಡ್, ಅಷ್ಟು ಪವರ್ ಇದೆಯಾ ಮಂತ್ರಕ್ಕೆ? ಅಬ್ರಕಡಬ್ರಕ ಗಿಲಿಗಿಲಿ ಗುಂಬ.
ಎಸ್ ಅಲ್ವಾ?
ಒರಿಜಿನಲ್ ಹೆಸರು ಸುಡುತ್ತೆ.
ಈ ಬಟ್ಟೆಗೆ ಇದನ್ನು ತಾಕ್ಸಿದ್ರೆ ಸುಡುತ್ತಾ ಇಲ್ವಾ?
ಕತ್ಕೊಳ್ಳುತ್ತೆ, ಸುಡುತ್ತೆ, ಬೆಂದೋಗುತ್ತೆ, ಸುಟ್ಟೋಗುತ್ತೆ.
ಅಲ್ವಾ? ನಿಮ್ಮ ಮನೆ ದೇವರನ್ನು ಜ್ಞಾಪಿಸ್ಕೊಂಡು ಕೊಡಿ. ಈಗ ರಿಯಲ್ ಮೆಜಿಷಿಯನ್ ಆದ್ವಿ ನಾವು.
Yeah, super sir.
ಓಕೆನಪ್ಪ? 2 3 ನಿಮ್ಮ ಕಿವಿ ತೋರಿಸಿ ನೋಡಿ. This is magic.
ನಮ್ಮ ಯೂಟ್ಯೂಬಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಬೇಕಂತ ಇದ್ವಿ. ಎಸ್, ನನಗಂತೂ ಮಾಯಾಲೋಕದಲ್ಲಿ ಸಕ್ಸಸ್ ಆದಂಗೆ ಆಯ್ತು ಇವತ್ತು.
Definitely definitely. ಪ್ರಪಂಚದ 75% ಆವರಿಸ್ಕೊಂಡಿರೋದು ನೀರು.
ಇದೊಂದು ರೀತಿ ಮೈಂಡ್ ಗೇಮ್ ಥರ, ಆರ್ಟ್ ಸೀಟ್ ಥರ ಅನ್ನಿಸ್ತಾ ಇದೆ ನನಗೆ.
ಹೌದೌದು, ನಾನು ಎಲ್ಲದಕ್ಕೂ ಅವಕಾಶ ಕೊಡ್ತೀನಿ. ಯಾವುದಕ್ಕೂ ನೀವು ಹೇಳಿದ ತಕ್ಷಣ ಓಕೆ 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 ಅಂತಂತಿಲ್ಲ ನಾನು.
ಹಾಂ ಹಾಂ ಹಾಂ,
ಕಳ್ಳರುಗಳನ್ನು ಕಂಡುಹಿಡಿಯೋಕ್ಕೆ ಶುರುವಾಗಿದ್ದು ಜಾದು ಎಲ್ಲ ಕಡೆ.
ಇಡೀ ಪ್ರಪಂಚದಲ್ಲೇ.
ಫಸ್ಟ್ ಶುರುವಾಗಿದ್ದೆ ಚೈನಾದಲ್ಲಿ. ಸ್ವಲ್ಪ ನೀವು ಸಿಟ್ರಿಕ್ ಆ್ಯಸಿಡ್ ಮೇಲೆ ದಾಸವಾಳದ ರಸ ಹಿಂಡಿದ್ರೆ ರಕ್ತದ ಥರ ಅದು ಕಲರ್ ಚೇಂಜ್ ಮಾಡ್ಕೊಳ್ಳುತ್ತೆ. That is chemistry.
ಹ್ಞೂ,
ಈಗ ನೆಕ್ಸ್ಟ್ ಏನಾಗಬೇಕು ಅಂತಂದ್ರೆ ನೀನು you want an helicopter.
S,
Jai Boomba.
ಸಖತ್ತಾಗಿದೆ. ನನಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಮಕ್ಳಿಗೆ ಇನ್ನೆಷ್ಟು ಇಷ್ಟ ಆಗಲ್ಲ.
Yes, ಹೀಗೆ ಬರೀ ಇದೊಂದಲ್ಲ, ಈ ಥರ ಸಾವಿರ ಪ್ರಾಣಿ ಮಾಡ್ಬೋದು ನೀವು.
ಇದೊಂದು ಬಲೂನಲ್ಲಿ, ಇದೊಂದು ಕಲೆ.
ಬಲೂನಲ್ಲಿ ಚಿಟ್ಟೆ, ಕೋತಿ, ನವಿಲು.
ಹ್ಞೂ, ಓಕೆ.
ನವಿಲು ಮಾಡ್ಬೇಕಾದ್ರೆ ಈ ಥರದೊಂದು ಮೂರು ಸೇರಿಸ್ಕೊಂಡು ಸೇರಿಸ್ಕೊಂಡು ಮಾಡ್ಬೇಕಷ್ಟೇ ಹೊರತು giraffe, you name the animal, we can do it in the balloon. ಇಂಥ ಕ್ರಿಯೇಟಿವಿಟಿನ ಮಕ್ಳಿಗೆ ಹೇಳ್ಕೊಟ್ರೆ ಅವ್ರಿಗೆ ಮೊಬೈಲ್ ಕಡೆ ಹೋಗೋದೇ ಇಲ್ಲ ಅವರು.
ಹ್ಞೂ, ಅವರು ಟೈಮ್. ಹೌದು, ಮಕ್ಳಿಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ.
ಅದನ್ನು ದೊಡ್ಡವರು ಕಲ್ತ್ಬಿಟ್ಟು ಮಕ್ಳಿಗೂ ಹೇಳ್ಕೊಟ್ಬಿಟ್ರೆ ಇದನ್ನು ಕಲಿಯೋಕ್ಕೆ ರೂಟ್ ಏನು? Very simple, go to YouTube.
ಹ್ಞೂ
ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಬಲೂನ್ ಮಾಡ್ಲಿಂಗ್ ಟ್ಯುಟೋರಿಯಲ್ ಅಂತ ಕೊಡಿ, ಕೊಟ್ಟರೆ ಅದ್ಭುತವಾದ ಸಿಗುತ್ತೆ.
ಹ್ಞೂ, ನೀವು ಯೂಟ್ಯೂಬಲ್ಲೇ ಕಲ್ತಿದ್ದ ಇದು?
ಅಲ್ಲಿ ನನಗೊಬ್ಬ ಗುರು ಹೇಳ್ಕೊಟ್ಟ, ಬಟ್ ಆಮೇಲೆ ಯೂಟ್ಯೂಬಲ್ಲಿ ಅದನ್ನು ಮಲ್ಟಿಪ್ಲೈ ಮಾಡಿದೆ.
ಓಕೆ ಓಕೆ,
ಇದಿಟ್ಕೊಂಡು ಕ್ಯಾಮ್ರಾಗೆ ತೋರಿಸಿ, ಇನ್ನೊಂದು ನಿಮ್ಗೆ ತಮಾಷೆ ತೋರಿಸ್ತೀನಿ. ಹೀಗೆ ತುಂಬ ಇದೆಯಪ್ಪ ನಾವು ಮಾಡುವಂಥದ್ದು, ಮಾಡೋಕ್ಕೆ ಭಾಳ ಇರುತ್ತೆ.
ಕಲಿಬೇಕಷ್ಟೇ.
ಅಷ್ಟೇ ಅಷ್ಟೇ. ಈಗ ನೋಡಿ, ಈಗ ಇಲ್ಲಿ ನನ್ನ ಹತ್ರ ಒಂದು ಬಲೂನ್ ಇದೆ. ಈ ಬಲೂನನ್ನು ನಾನು ನುಂಗಕ್ಕಾಗತ್ತಾ?
ಬಲೂನ್ ಯಾರು ನುಂಗ್ತಾರಾ ಸರ್? ಇಲ್ಲ ಸರ್, ಹೆಂಗೆ ಹೆಲ್ತ್ ಏನಾಗಲ್ಲ?
ನುಂಗಕ್ಕಾಗಲ್ಲ, ಬಟ್ ನಾವು ನುಂಗ್ಬೋದು. ಇಲ್ಲ, ಖಡ್ಗಾನೆ ಒಳಗಡೆ ಹಾಕೋತೀವಲ್ಲ ನಾವು, ಮ್ಯಾಜಿಕ್ ಇದು. ಹ್ಞೂ ಹ್ಞೂ ಈ ಥರದ್ದೆಲ್ಲ ತುಂಬ ಮಾಡ್ಬೋದು. ನಿಮ್ಗೆ ವಿಜುವಲ್ ಆಗಿ ಸಿಕ್ತು ತಾನೇ?
ಸಿಕ್ತಿ ಸರ್, ನನಗೆ ಭಯ ಆಯಿತು,
ಭಯ ಪಡಬಾರ್ದು. Why should you, ಯಾಕೆ ಭಯ ಪಡ್ತೀರಾ?
ಅಲ್ಲ ನುಂಗ್ಬಿಟ್ರಲ್ಲ ಅಂತ.
ಮ್ಯಾಜಿಕ್
ಓಕೆ, ಹೇರೆಲ್ಲ ಒಟ್ಟೊಳಗಡೆ ಪಾಸ್ ಆಗಿಬಿಡುತ್ತಲ್ಲ?
ಅದೊಂದು ಟೆಕ್ನಿಕ್ ಇದೆ, ಅದು ಗೊತ್ತಾಗಲ್ಲ ಬೇರೆಯವ್ರಿಗೆ, ನಾವು ಮಾಡಿದಾಗ ಚೆನ್ನಾಗಿ.
ಓಕೆ,
ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ಅದ್ರಲ್ಲಿ 4 ತೂತಿದೆ ಅಲ್ವಾ?
ಹಾಂ ಹೌದು, 1 2 3 4 ಅಂದರೆ ಒಂದಕ್ಕೊಂದು ಕನೆಕ್ಟ್ ಆಗಬೇಕಾ?
ಒಂದು ತೂತಿಂದ ಇನ್ನೊಂದು ತೂತಿಗೆ ಸೇರಿಸಿ ಯಾವ್ದಾರು ಒಂದು ತೂತಿಗೆ ಅನ್ನೇ ಎಸ್ ಇತ್ಲ ಕಡೆ ಇದೊಂದು ಅಲ್ವಾ?
ಎಸ್, ಈ ಥರ
ಹಾಂ,
ಫೋರಲ್ಲಿ ಇತ್ತು, ಒಂದಕ್ಕೊಂದು ಕನೆಕ್ಟ್ ಮಾಡಿದ್ದೀನಿ.
ಇಲ್ಲಿ ಇಂಟರ್ಸೆಕ್ಷನ್ ಕಾಣಿಸುತ್ತೆ ನೋಡಿ, ಇಟ್ಕೊಳ್ಳಿ, ಅದನ್ನು ತೆಗೆದು ಬಿಡಿ.
ಹ್ಞೂ, ತೆಗಿಲ್ಲ
ಇದರೊಳಗಡೆ ಇದನ್ನು ಹಾಕಿ.
ಸೊಳ್ಳೆ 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 ಸೊಳ್ಳೆ.
ಓಕೆ.
ಓಕೆ, ಈಗ ಇದನ್ನು ಮತ್ತೆ ಅದೇ ಥರ ಚುಚ್ಚಕ್ಕಾಗತ್ತಾ?
ಇಲ್ಲ, ಬಲೂನ್ ಬ್ಲಾಸ್ಟ್ ಆಗುತ್ತೆ.
ಹೊಡೆದಾಗತ್ತಲ್ವ? ಅಬ್ರಕಡಬ್ರ ಹೋಕಸ್ ಫೋಕಸ್ ಗಿಲಿ ಗಿಲಿ ಗುಂಬ. ಓಕೆ, ಇದಾಗಿ ನೋಡಿ ಎಷ್ಟು ಹೆದರಿಕೆ ಆಗ್ತಿದೆ ನಿಮಗೆ. ಹೆದರಿಕೆಗಿಂತ ಹೆಚ್ಚಾಗಿ ಒಂಥರ ಬಲೂನ್ ಒಡೆದೋಗುತ್ತೆ ಅನ್ನೋದು ಒಂದು ಈ ಕಡೆಯಿಂದಾನು ಚುಚ್ಚಿ ಆ ಕಡೆಯಿಂದನೂ ಚುಚ್ಚಿದ್ರೆ ಬಲೂನ್ ಏನೂ ಆಗಲ್ಲ.
Okay okay. ಹಾಂ ಹಾಂ.
That is another secret.
ಒಂದೊಂದ್ಸಲ ಹಿಂಗೆ ಫೇಲ್ಯೂರ್ ಆಗೋದು.
ಫೇಲಿಯರ್ ಆದಾಗ ಬಿಟ್ಬಿಡ್ಬೇಕದಷ್ಟೇ, ಅದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಬೇರೆ ಬೇರೆ ಏನಾರು ಮಾಡ್ಕೊಂಡು ಕುತ್ಕೋಬೇಕು. ಅದೇನಾಗುತ್ತೆ, ಕೆಲವು ಬಲೂನ್ಗಳು ವೀಕ್ ಇರುತ್ತೆ, ಎಲ್ಲ ಬಲೂನು ಸ್ಟ್ರಾಂಗ್ ಇರಲ್ಲ, ಅಲ್ಲಿ ತಾಕ್ತಿದ್ದಂಗೆ ಹೊಡೆದೋಗುತ್ತೆ.
ಹ್ಞೂ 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 ಹ್ಞೂ
ಆ ಥರದ ಅಷ್ಟಕ್ಕೆ ಬಿಟ್ಬಿಡ್ತೀವಿ ನಾವು. ಗೊತ್ತಾಯ್ತಪ್ಪ? ಇದು ನೋಡಿ ಈಗ ಫಾರ್ ಎಕ್ಸಾಂಪಲ್ ಇದೊಂದು ನೀವೇನು ಹಾಕ್ಕೊಂಬಂದಿಲ್ಲ ಅಲ್ಲ ಈ ಥರದ್ದು, ಹೊದಿಗೆ ಇಟ್ಕೊಳ್ಳಿ ಇದನ್ನ.
ಹ್ಞೂ ಹ್ಞೂ. ಓಕೆ
ಇದಕ್ಕೀಗ ನಾನು ನಿಮ್ಮದೇ ಹಾಕ್ಕೊಂಡಿದ್ದೆ, ಅದ್ರಲ್ಲಿ ತೋರಿಸ್ತಿದ್ದೆ.
okay.
Is not issue.
Black veil
Veil. ಇದೇನು?
lighter
lighter. ಇದು ಒರಿಜಿನಲ್ಲ ಅಲ್ವಾ? ಮುಟ್ಟಿ ಅಲ್ವಾ?
ಒರಿಜಿನಲ್ ಸರ್, ಸುಡುತ್ತೆ,
ಈ ಬಟ್ಟೆಗೆ ಇದನ್ನು ತಾಕ್ಸಿದ್ರೆ ಸುಡುತ್ತಾ ಇಲ್ವಾ?
ಕತ್ಕೊಳ್ಳುತ್ತೆ, ಸುಡುತ್ತೆ, ಬೆಂದೋಗುತ್ತೆ, ಸುಟ್ಟೋಗುತ್ತೆ.
ಅಲ್ವಾ? ನಿಮ್ಮ ಮನೆ ದೇವರನ್ನು ಜ್ಞಾಪಿಸ್ಕೊಂಡು ಕೊಡಿ, ಸುಡಲ್ಲ.
ಓ, ಮನದೇವರಿಗೆ ಅಷ್ಟು ಪವರ್ ಇದೆಯಾ?
ಹ್ಞೂ ಹ್ಞೂ
ಓ ಮೈ ಗಾಡ್, ಅಷ್ಟು ಪವರ್ ಇದೆಯಾ ಮಂತ್ರಕ್ಕೆ? ಅಬ್ರಕಡಬ್ರಕ ಗಿಲಿಗಿಲಿ ಗುಂಬ.
Yes, this is magic.
ನಮ್ಮ ಕ್ಯಾಮ್ರಾಮನ್ ಅಂತ ಹೆಂಗೆ ಇದೆಲ್ಲ ಅಂತ ಅವ್ನು ತಲೆ ಕೆಡಿಸ್ಕೊತಾ ಇದ್ದಾನೆ.
ಇರಲಿ, ಒಳ್ಳೇದಲ್ವ, ಕ್ಯೂರಿಯಾಸಿಟಿ ಇರುತ್ತಲ್ವ, that is fine.
ಹ್ಞೂ ಹ್ಞೂ ಹ್ಞೂ.
ಈ ಥರ ತುಂಬ ಇದೆ ಪುಟ, ಮಾಡ್ತಾ ಹೋದರೆ ಅಯ್ಯೋ ನೆವರ್ ಎಂಡಿಂಗು.
ತುಂಬ ಮ್ಯಾಜಿಕ್ಕು. ಈ ಥರ ಕ್ಯಾಪ್ಗಳು ಎಷ್ಟಿಟ್ಟಿದ್ದೀರಾ ಸರ್?
ಅದರಲ್ಲಿ ಒಂದು ಏನೇನು ಬೇಕು ನಮಗಿನ್ನು ಹಿಡಿಯೋರು ಯಾರು?
ಇವಾಗ ಅಪ್ಪಟ ಮ್ಯೂಸಿಷಿಯನ್ ಮ್ಯಾಜಿಕ್ ಮ್ಯಾನ್ ಥರ ಕಾಣಿಸ್ತಾ ಇದ್ದೀರಾ.
ಹಾಂ, ಆ ಮೆಜಿಷಿಯನು, ಮ್ಯಾಜಿಕ್ ಮ್ಯಾಜಿಕ್ ಮ್ಯಾನು ನೋಡಿ, ಈಗ ರಿಯಲ್ ಮೆಜಿಷಿಯನ್ ಆದ್ವಿ ನಾವು.
ಯಾ, ಸೂಪರ್ ಸರ್, ಸೂಪರ್ ಅಲ್ವಾ ನಮ್ಮ ಮೆಜಿಷಿಯನ್?
ಓಕೆನಪ್ಪ? ವೆರಿ ನೈಸ್ ಅಲ್ವಾ?
ಎಲ್ಲಕ್ಕೆ ಸಖತ್ತಾಗಿ ಕಾಣಿಸ್ತಾ ಇದೆ ಸರ್ ನಿಮಗೆ.
ನೋಡಿ ನಿಮ್ಗೆ ಇನ್ನೊಂದು ಮಾಡಿ ತೋರಿಸ್ತೀನಿ, ಸುಮ್ಮನೆ ಮೇಡಮ್ಗೆ ಮಾಡಿ ತೋರಿಸ್ತೀನಿ. ತಪ್ಪ ಇದೆ ಇಲ್ಲಿ
ಇದು ಒಂದು ಕಾಯಿನು 25 ಪೈಸೆ.
ಒಂದು ಕಾಯಿನ್. ಇದನ್ನು ನಾನು ಇಲ್ಲಿ ಹೀಗೆ ಮಾಯ ಮಾಡಿದ್ರೆ ನಿಮ್ಮ ಕಿವಿನಲ್ಲಿ ಬರುತ್ತೆ ಅಂದರೆ ನಂಬ್ತೀರಾ? ಏನು ಮಾಡಲ್ಲ.
ಇಲ್ಲ.
ಹ್ಞೂ, ಹೆದರ್ಕೋಬೇಡಿ, ಧೈರ್ಯವಾಗಿರಿ.
ಹ್ಞೂ,
1 2 3 ಇಲ್ಲಿದೆಯಾ ಅಲ್ಲಿದೆಯಾ?
ಇಲ್ಲೇ ಇದೆ ಸರ್.
ಹಾಂ, very good, your imagination is good. ಸುಮ್ಮನೆ ಅಬ್ರಕಡಬ್ರ ಅಂತ ಹತ್ರ ಒಳಗಡೆ ನಂಬರ್ ಹೇಳಿ. ಎಷ್ಟು? ಒಂದಿದೆಯಾ ಎರಡಿದೆಯಾ ಅಲ್ಲಿ? ಒಂದೇ ಎರಡು, ಒಂದೇ ಇದೆ.
ಒಂದೇ ಇದೆ.
ಹಾಗೇ ನೋಡ್ತೀರಿ, ಟ್ರಾವೆಲ್ ಆಗುತ್ತೆ ನಿಮ್ಮ ಕಿವಿ ಹತ್ರಕ್ಕೆ. 1 2 3. ನಿಮ್ಮ ಕಿವಿ ತೋರಿಸಿ ನೋಡಿ. This is magic.
<laughs> Seriously ನಾನು ಒಂದು ರೀತಿಯಾಗಿ ಮಾಯಾಲೋಕದಲ್ಲಿದ್ದೀನಿ ಇವತ್ತು. ಮಾಯಾಲೋಕಕ್ಕೆ ಬಂದಂಗೆ ಆಗಿದೆ.
ಏ you should enjoy that Mayaloka, that is life ಅಲ್ವೇನಪ್ಪ?
ಮಾಯಾಲೋಕಕ್ಕೆ ಸರ್ ಏನೇನೋ ಇದು ಮಾಡ್ತಾರೆ ಅಂತ ಸರ್ ಹತ್ರ ನಾನು ಏನು ಮಾಡಿಸ್ಕೊಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಈ ಥರದ ಒಂದು 10,000 ನೋಟ್ ತಗೊಂಡೋಗ್ತೀನಿ.
ಹಾಂ, ಮಾಡ್ಕೊಂಬಿಟ್ರೆ ನನ್ನ ಜೀವನ ಸಾರ್ಥಕ ಆಗುತ್ತೆ ಅಲ್ವಾ?
ಇಲ್ಲ ಸರ್.
ಅಲ್ಲ, ನಾನು ಹೇಳೋದು ನಿಮಗೆ, I'm telling. ಈಗ ನೋಡಿ, ಈಗ ಇನ್ನೊಂದು ವಿಷಯ, this is very, ನಿಮ್ಮ ಜೀವನದಲ್ಲಿ ಏನಾದ್ರು ಆಸೆಗಳಿದ್ದರೆ ಅದು ಈಡೇರುತ್ತಾ ಇಲ್ವಾ ಅಂತ ನಾನು ನಿಮ್ಗೆ ಮ್ಯಾಜಿಕಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಪ್ರತಿಯೊಬ್ಬರಿಗೂ. okay. ಹೌದಾ? Okay.
Yes, give your hand.
ಹ್ಞೂ. ಏನು ನೋವಾಗಂಥದ್ದೇನಿಲ್ಲ ಸರ್? ಓಕೆ, ಹಂಗಾದ್ರೆ ಓಕೆ ಸರ್.
ನಾವು ಖುಷಿಯಾಗುವಂಥದ್ದೇ ನಾನು ಮಾಡೋದು, ಏನು ನೋವಾಗುವಂಥದ್ದು ಏನೂ ಮಾಡಲ್ಲ.
ಹಂಗಾದ್ರೆ ಓಕೆ ಸರ್. ಹ್ಞೂ.
10ರೊಳಗಡೆ ಒಂದು ನಂಬರ್ ಹೇಳಿ ನೋಡಿ.
ಹ್ಞೂ.
ಇಲ್ಲೇನೆ ಇಲ್ಲೇ ನೋಡಿ, ಪರವಾಗಿಲ್ಲ. 1 ಗಂಟು, 2 ಗಂಟೆ ಹಾಕೋಣ.
ಹ್ಞೂ.
ಹಾಕ್ಬಿಟ್ಟು ಈಗ ಈಗ ನಾನು ಇದನ್ನು ತೆಗಿಬೇಕು ಅಂದರೆ ಈ ಗಂಟು ತೆಗೆದೇ ತೆಗಿಬೇಕು, ಇಲ್ಲ ಹೀಗೆ ತೆಗಿಬೋದು, ಬಟ್ ಗಂಟು ಬಿಚ್ಚದೆ ಮಾತ್ರ ಇದು ಈಚೆ ಬರಲ್ಲ.
ಹೌದು. ಓಕೆ. ಹ್ಞೂ.
ಹೌದೇನಪ್ಪ? ಆದರೆ ನಿಮ್ಮ ಜೀವನದ ಆಸೆಗಳು ಈಡೇರಬೇಕು ಅಂತಿದ್ದರೆ I can just touch your heart and say it is possible. ನಿಮ್ಮ ಜೀವನದ ಏನಾದ್ರು ಒಂದು ದೊಡ್ಡ ಆಸೆ ಹೇಳಿ, ಪುನಃ ಹೇಳಿ,
ಹ್ಞೂ. ಅಂದರೆ ಓಪನಾಗಿ ಹೇಳಬೇಕಾ? ನಮ್ಮ ಯೂಟ್ಯೂಬಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕಂತ ಇದ್ವಿ.
ಆಗುತ್ತೆ ಅನಿಸುತ್ತೆ. I will try. But ಏನಾದ್ರು ಅದು ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಪ್ರಯತ್ನ ಅಷ್ಟೇ.
ಓಕೆ.
ಅದು ನನ್ನ ಕಡೆ ಪೂರ್ತಿ 100% ಗ್ಯಾರಂಟಿ ಕೊಡೋಕ್ಕಾಗಲ್ಲ, but I apply my all magical powers and try to do that.
ಅಷ್ಟು. Okay. Oh my god.
You will definitely achieve in your,
Yes, ನನಗಂತೂ ಮಾಯಾಲೋಕದಲ್ಲಿ ಸಕ್ಸಸ್ ಆದಂಗೆ ಆಯ್ತು ಇವತ್ತು.
definitely definitely. ನಿಮ್ಗೊಂದು last magic, you should enjoy this magic.
ನಮ್ಗೆ ಎಷ್ಟು ಮ್ಯಾಜಿಕ್ ತೋರಿಸಿದ್ರು ನನಗೆ ವಿಸ್ಮಯನೇ.
ಈಗ ನೋಡಿ, ಈಗ ನಿಮಗೆ ಬೇಕಾದೊಂದು 6 ಪದಾರ್ಥ ಇಲ್ಲಿಡಿ, ಇಲ್ಲಿರೋದು ಯಾವ್ದಾದ್ರು ಒಂದೊಂದು ಪದಾರ್ಥ.
ನನಗೆ ಬೇಕಾಗಿದ್ದ? ಓಕೆ, ನನಗೆ ಬೇಕಾಗಿದ್ದು ನಾನೇ ನನಗೆ ಫೋನ್ ಬೇಕು, ಯಾಕೆಂದರೆ ನಮ್ಮ ರೆಕಾರ್ಡಿಂಗ್ ಪರ್ಪಸ್ಗೆ.
ಹ್ಞೂ ಹ್ಞೂ ಒಂದೊಂದಕ್ಕೆ ತೊಗೊಳ್ಳಿ, ಇಲ್ಲಿ ಇಡಿ ಒಂದು ಫೋನು ಇಡಿ, ಒಂದು ಹೀಗಿಡಿ, ಎರಡನೇದು
ಓಕೆ. ಓಕೆ. ಎರಡನೇದು ಮನಿ ಬೇಕು ಸರ್, ಜೀವನಕ್ಕೆ ಅವಶ್ಯಕತೆ ಇದೆ.
ವೆರಿ ಗುಡ್ ಮನುಷ್ಯನ, ಓಕೆ. ನೆಕ್ಸ್ಟು
ಬುಕ್ ಬೇಕು ನಾಲೆಡ್ಜಿಗೆ, ಬುಕ್ ಇಲ್ದಲೇ ನಾನು ಇರೋಕ್ಕಾಗಲ್ಲ.
ಇಡಿ, ವೆರಿ ನೈಸ್. Hey, you are a very good imagination, ಚೆನ್ನಾಗಿದೆ ಪುಟ್ಟ ನಿಂದು.
ಫ್ಯಾಷನ್ ಇರಬೇಕು ಲೈಫಲ್ಲಿ, ಆವಾಗಲೇ ಚೆನ್ನಾಗಿರ್ತೀವಿ.
ವೆರಿ ಗುಡ್, ವೆರಿ ಗುಡ್. ಇನ್ನೊಂದೇನಾರು ವೆರಿ ನೈಸ್.
ಫುಡ್ ಇಲ್ದಲೇ ಅನಿವಾರ್ಯತೆ ಸರ್.
ಈಗ ಏನೇನಿದೆಯಪ್ಪ ಇದರಲ್ಲಿ?
ಎಷ್ಟಿದೆ ಹೆಲ್ತ್ ಚೆನ್ನಾಗಿರಲಿ ಅಂತ ಹೇಳಿ ಒಂದು ಸ್ವಲ್ಪ ನೀರು.
ನೀರು. ಈಗ ಏನೇನಿದೆ ಹೇಳಿ?
ಬುಕ್ಸ್ ಇದೆ, ಹಣ ಇದೆ, ಫುಡ್ ಇದೆ, ಮೊಬೈಲ್ ಇದೆ, ಫ್ಯಾಷನ್ ಇದೆ, ಬೇಸಿಕ್ ನೀಡ್ಸ್ ನೀರಿದೆ.
ಹ್ಞೂ ಹ್ಞೂ ವೆರಿ ಗುಡ್. ನೀರಿದೆ.
ಹ್ಞೂ.
ನೀರಿಂದ ಒಂದು ವಿಷಯ ಗೊತ್ತಲ್ಲ ನಿಮಗೆ, ಜಗತ್ತಿನಲ್ಲಿ ಇಡೀ ಪ್ರಪಂಚದಲ್ಲಿ ಪಂಚಭೂತಗಳಲ್ಲಿ ಹೆಚ್ಚು ಜಾಗ ಇರೋದು ನೀರಿಗೆ.
ಹ್ಞೂ ಹ್ಞೂ
ಪ್ರಪಂಚದ 75% ಆವರಿಸ್ಕೊಂಡಿರೋದು ನೀರು, 25% ಮಾತ್ರ ಭೂಮಿ.
ಹ್ಞೂ
ಹಾಗೆ ನಮ್ಮ ದೇಹದಲ್ಲೂ ಕೂಡ 75 ಭಾಗ ನೀರೇ ಇರೋದು, ಇನ್ನು 25 ಮಾಂಸಖಂಡಗಳು, ಮೂಳೆ, ಮಣ್ಣು, ಮಸಿ. ಸೊ ನೀರಷ್ಟು ಇಂಪಾರ್ಟೆಂಟು.
ಹ್ಞೂ.
ಓಕೆ, ಈ 6ರಲ್ಲಿ ಯಾವ್ದಾದ್ರು ಎರಡರ ಮೇಲೆ ಹಿಂಗೆ ಕೈ ಡೈರೆಕ್ಟಾಗಿ ಇಟ್ಬಿಟ್ಟು ನನಗೆ ತೆಕ್ಕೊಡಿ. ಬಟ್ ಅದಕ್ಕೆ ಮುಂಚೆ ನಾನು ನಿಮಗೆ ಒಂದು ಸಣ್ಣ ಮಜಾ ತೋರಿಸ.
ಏನೇನು ಜಾದೂ ಮಾಡ್ತಾ ಇದ್ದಾರಪ್ಪ ನಮ್ಮ ಕೌಶಿಕ್ ಸರ್ ಮಾಯಾಲೋಕದಲ್ಲಿ. ಇದು ಮನೆಯಲ್ಲಪ್ಪ, ಮಾಯಾಲೋಕ ನಿಜವಾಗ್ಲೂ.
ಓಕೆ, ನಾನೇನೋ ಬರೆದಿದ್ದೀನಿ, ಅದೇನು ಅಂತ ನಿಮಗೆ ಗೊತ್ತಿಲ್ಲ, ಅದನ್ನು ಇಲ್ಲಿಟ್ಬಿಡ್ತೀನಿ.
ಖಂಡಿತ. ಹ್ಞೂ ಹ್ಞೂ
ಈ ಆರರಲ್ಲಿ ಯಾವ್ದಾದ್ರು ಎರಡು ಪದಾರ್ಥದ ಮೇಲೆ ಡೈರೆಕ್ಟಾಗಿ ಕೈ ಇಟ್ಟು ನನಗೆ ತೆಕ್ಕೊಡಿ. ಯಾವ್ದಾದ್ರು ಎರಡನ್ನು ನನಗೆ ತೆಕ್ಕೊಡಿ ಅಷ್ಟೇ.
ಓಕೆ. ಎರಡು ಪದಾರ್ಥಗಳಂತ ಹೇಳಿದ್ರೆ
ಆಮೇಲೆ ಕೈ ಇಟ್ಬಿಟ್ಟು ತೆಕ್ಕೊಡಿ. ಎನಿಥಿಂಗ್.
ನಾನು ನೋಡ್ಕೊಂಡೆ ತಗೊಳ್ಬೋದಾ?
ನೋಡ್ಕೊಂಡೆ.
ಒಂದು ನನಗೆ ತುಂಬ ಇಷ್ಟಪಡೋದು ಪುಸ್ತಕ,
ಇನ್ನೊಂದೇನಾದ್ರು ತೆಕ್ಕೊಡಿ.
ದುಡ್ಡು.
ದುಡ್ಡು. ಈಗ ಇದೆರಡನ್ನ ನೀವು ತೆಕ್ಕೊಟ್ಟಿದ್ದೀರಾ, but I wanted to keep this outside.
ಹ್ಞೂ
ಇಲ್ಲ ನೀವು ಇದನ್ನು ವಾಪಸ್ ಇಟ್ಬಿಟ್ಟು ಬೇರೆ ತೆಕ್ಕೊಡ್ತೀನಿ ಅಂದರೆ ನಾನು ನಿಮಗೆ ಬಿಟ್ಟಿದ್ದು. ನಾನು ಇದಿಷ್ಟನ್ನು ಉಳಿಸ್ಕೋತೀನಿ, ಇದೆರಡನ್ನು ಹೊರಗಡೆ ಇಡ್ತೀನಿ.
ಓಕೆ.
ಇಲ್ಲ ಸರ್ ಇದನ್ನು ವಾಪಸ್ ಇಡಿ, ಬೇರೆ ಯಾವ್ದಾದ್ರು ತೆಕ್ಕೊಡ್ತೀನಿ ಅಂದರೆ ನೀವು ಬೇರೆ ತೆಕ್ಕೊಡಿ, ಅಥವಾ ಇದು ಇಡಬಹುದಾ? ಆಮೇಲೆ ಮುಂದುವರಿಯುತ್ತೆ ಮ್ಯಾಜಿಕ್, ಅದಕ್ಕೆ ಹೇಳಿದ್ದು.
ಹೌದಾ? ಇನ್ನೊಂದು ಏನಾದರೂ ಆ್ಯಡ್ ಆನ್ ಮಾಡ್ಬೋದಾ ಇದಕ್ಕೆ?
ಇಲ್ಲ, ಸದ್ಯಕ್ಕೆ ಎರಡೇ ತೆಗೆದು ಬಿಟ್ಕೊಡ್ಬೇಕು ನೀವು.
ಎರಡೇ ಎರಡು ಅಂದರೆ ತುಂಬ ಕಷ್ಟ ಆಗ್ತಾ ಇದೆ ಸರ್, ಏಕೆಂದರೆ ಎಲ್ಲ ಅವಶ್ಯಕತೆ ಇದೆ.
ಹಾಗೇನು ಪರವಾಗಿಲ್ಲ. ಇನ್ನು ಅಲ್ಲ, ಇಲ್ಲ ಇದನ್ನ ಇಟ್ಬಿಟ್ಟು ಬೇರೆ ತೆಗಿತೀನಿ ಅಂದರೂ ನಂದೇನು ಅಭ್ಯಂತರ ಇಲ್ಲ.
ಓಕೆ.
ಇಲ್ಲ ಇದೆರಡೇ ಅಂದರೆ ಇದನ್ನ ಹೆಚ್ಚೆ ಇಟ್ಬಿಡ್ತೀನಿ, ಇದರಲ್ಲಿ ಮ್ಯಾಜಿಕ್ ಕಂಟಿನ್ಯೂ ಮಾಡ್ತೀನಿ.
ಓ,
ಇಲ್ಲ ಸರ್ ಇದು ಇಟ್ಬಿಡಿ ಬೇರೆ ಯಾವ್ದಾದ್ರು ತೆಗಿತೀನಿ, ಮ್ಯಾಜಿಕ್ ಕಂಟಿನ್ಯೂ ಮಾಡಿ ಅಂದರೂ ಓಕೆ, ನನಗೆ ನಿಮಗೆ ಬಿಟ್ಟಿದ್ದು. ಒಟ್ಟು ಯಾವ್ದಾದ್ರು ಎರಡನ್ನ ನೀವು ಕೊಟ್ಟಿರೋದನ್ನ ಎರಡು ತೆಗೆದಿಟ್ಬಿಡ್ತೀನಿ ನಾನು.
ಅಂದರೆ ಫಸ್ಟು ಚಾಯ್ಸ್ ಮಾಡಿದ್ದೀನಲ್ಲ.
ಹಾಂ, ಇದನ್ನು ಹೊರಗಡೆ ಇಟ್ಬಿಡ್ತೀನಿ. ಇಲ್ಲ ಸರ್ ಅದು ಒಳಗಡೆ ಇರಲಿ, ಬೇರೆ ಹೊರಗಡೆ ಇಡಕ್ಕೆ ಬೇರೆ ಏನಾದ್ರು ಕೊಡ್ತೀನಿ ಅಂದರೆ ನಿಮಗೆ ಬಿಟ್ಟಿದ್ದು.
ಆಗ ಮ್ಯಾಜಿಕ್ ಮಾಡಲಿಕ್ಕೆ ಇಲ್ಲಿರೋದು ಅವೆರಡು ಹೊರಗಡೆ ತೆಗ್ದಿಟ್ಟು ಇದು ಮಾಡ್ತೀರಾ?
ಹಾಂ, ಹೌದು ಹೌದು.
Okay, fashion, it's okay.
ಹ್ಞೂ ಹ್ಞೂ
Fashion okay.
ಇನ್ನೊಂದು ಯಾವ್ದಾರು ಒಂದು ನಿಮಗೆ ಬಿಟ್ಟಿದ್ದದು.
ಫುಡ್ ಬೇಡ, ನೀರಿರಲಿ.
ವೆರಿ ಗುಡ್, ಇದೆರಡು ಹೊರಗಡೆ ಇದೆ. ಈಗ ಇದರಲ್ಲಿ ಯಾವ್ದಾದ್ರು ಎರಡನ್ನು ಟಚ್ ಮಾಡಿ, ನಿಮಗೆ ಬಿಟ್ಟಿದ್ದದು. ಯಾವ್ದಾದ್ರು ಎರಡು ಸುಮ್ಮನೆ ಹಿಂಗೆ ಟಚ್ ಮಾಡಿ. Are you sure?
Yes sir.
100%? ನಾನು ಅದನ್ನು ತೆಗೆದು ಬಿಡ್ತೀನಿ. ಇಲ್ಲ ನೀವು ಬೇಡ ಅಂದರೆ ಬೇಕಾದ್ರೆ ಅದನ್ನು ಇಟ್ಬಿಟ್ಟು ಬೇರೆ ಅದನ್ನು ಟಚ್ ಮಾಡ್ಬೋದು, ನನಗೆ ಗೊತ್ತಿಲ್ಲ. ನೀವು ಟಚ್ ಮಾಡೋದನ್ನು ತೆಗೆದುಬಿಡ್ತೀನಿ ನಾನು.
ಹೌದಾ? ಟಚ್ ಮಾಡಿದ ಮೈ ತೆಗ್ದಿಟ್ಬಿಡ್ತೀರಾ?
ಹಾಂ, ನೋಡ್ಕೊಂಡು ಓಕೆ. ಇದೆರಡು 100%?
Yes sir.
Okay, ಏನು ಚೇಂಜ್ ಮಾಡೋಕ್ಕೆ ಹೋಗಲ್ಲ.
ಹ್ಞೂ. ಇಲ್ಲ ಇಲ್ಲ,
ಓಕೆ, ಇದನ್ನು ಫೈನಲ್ ಇಟ್ಕೋತೀನಿ. ಅದು ತೆಗೆದುಬಿಡಿ ಈಗ. ಇದು ಸಪ್ರೇಟ್, ಅದು ತೆಗೆದುಬಿಡಿ. ಓಕೆ, ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಇಟ್ಕೊಂಡು ಇನ್ನೊಂದು ನನಗೆ ಕೊಡಿ.
ಇದು ಮೊಬೈಲೇ ತಗೊಳ್ಳಿ ಸರ್, ಇದು ನನಗೆ ಬೇಕು ಪುಸ್ತಕ.
ನೀವು ಇಟ್ಕೊಳ್ಳಿ, ಅದು ಅಲ್ಲಿ ಉಳಿಸ್ಕೊತಾರೆ, ತುಂಬ ಚೇಂಜ್ ಮಾಡ್ತೀರಾ? ನಿಮ್ಮ ಸಂಕೋಚ ಪಡಕ್ಕೆ ಹೋಗಬೇಡಿ.
ಇಲ್ಲ, ಇದು ಪುಸ್ತಕ ಬೇಕು ನನಗೆ. ಇಲ್ಲ ಇಲ್ಲ, ಬುಕ್ ಬೇಕು.
100% ಯೋಚನೆ ಮಾಡಿ.
ಹ್ಞೂ.
100% ಅದು ಏನೋ ಏನೋ ಪ್ರೆಷರ್ ಹಾಕ್ತಿದ್ದೀನಿ ಅಂತೆಲ್ಲ ಅನ್ಕೋಬೇಡಿ.
ಇಲ್ಲ ಇಲ್ಲ ಇಲ್ಲ, ನನಗೆ
ಹ್ಞೂ, ಅಲ್ಲ ನೀವೇನು ಉಳಿಸ್ಕೊಳ್ಳೋದಕ್ಕೆ ನಾನು ಹೇಳ್ತಾನೆ ಇಲ್ಲ, ನಾನು ತೆಕ್ಕೊಡ್ತಾ ಇರೋದಕ್ಕೆ ನಾನು ಹೇಳ್ತಿರೋದು.
ಹ್ಞೂ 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 ತಕ್ಕೊಡ್ಬೇಕಾ ನಾನು?
ಹಾಂ, ಅದಕ್ಕೆ ತೆಕ್ಕೊಡ್ತಾ ಇರೋದು ಹೋಗ್ತಿರೋದು. ಅದಕ್ಕೆ ಇವೆ ಅಲ್ಲಿ ಯಾವ್ದಾರು ಒಂದು ಎರಡರಲ್ಲಿ ಯಾವ್ದಾರು ಒಂದು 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 ತೆಕ್ಕೊಡಿ ನನಗೆ.
ಮತ್ತು ನನ್ನ ಹತ್ರ ಏನು ಉಳಿಯುತ್ತೆ? ಹಂಗ ತಗೊಳ್ಳಿ, ನಿಮಗಿದು, ನಾನು ಇದನ್ನು ಉಳಿಸ್ಕೊಂಡಿದ್ದೀನಿ.
ಹಾಂ, ಇದು ನನಗೆ ಗ್ಯಾರಂಟಿ ನನಗೆ ಕೊಡ್ತೀರಾ? ಇದು 100% ಏನೋ ಚೇಂಜ್ ಮಾಡ್ತೀರಾ ಮೈಂಡು?
ಹ್ಞೂ, ನಿಮಗೆ ಕೊಡ್ತೀನಿ. ಇಲ್ಲ ಸರ್, ಇಲ್ಲ ಸರ್.
ಇಲ್ವಾ? Because ನಾನೇನೋ ಬರ್ದಿದ್ದೀನಿ, ನಾಳೆ ಅದರಲ್ಲಿ ಎಂಡ್ ಆಗಬಾರ್ದಿತ್ತು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಷ್ಟೇ.
ಹಾಂ
ಪರವಾಗಿಲ್ಲ ಅಲ್ಲ? ಸುಮ್ಮನೆ ಜಸ್ಟ್ ಅಲ್ಲ ನಿಮ್ಗೆ ಹೇಳಿದ್ದು.
ಹಾಂ, ಹೌದಾ? ಹ್ಞೂ ಹ್ಞೂ
ಇಲ್ಲ ಅದೇ ಪರವಾಗಿಲ್ಲ, ನಿಮ್ಗೇನು ಬರ್ದಿರೋದು ಗೊತ್ತಿಲ್ಲ, ನಿಮಗೆ ಅವಕಾಶನೇ ಕೊಟ್ಟಿಲ್ಲ ನಾನಲ್ವಾ?
ಹ್ಞೂ ಹ್ಞೂ ಹ್ಞೂ
ಬಟ್ ಕ್ಲೈಮ್ಯಾಕ್ಸಲ್ಲಿ ನನಗೆ ತಲುಪಿಸಿದೆ, ನಾನು I am the magician, ಅದು ನನ್ನ ಮೇಲೆ ಎಂಡ್ ಆಗುತ್ತೆ ಅಂತ ಇದನ್ನು ಕೊಟ್ಟಿದ್ದೀರಾ.
ಹ್ಞೂ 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 ಓಕೆ.
ಓಕೆನಾ ನಿಮಗೆ?
ಹ್ಞೂ, Sure sure.
100% ಶೂರ್? ಏನು ಯಾವುದೇ ಕಾರಣಕ್ಕೆ ಮೈಂಡ್ ಚೇಂಜ್ ಮಾಡಲ್ಲ?
ಇಲ್ಲ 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 ಸರ್, ಇದೊಂದು ರೀತಿ ಮೈಂಡ್ ಗೇಮ್ ಥರ, ಹಾಟ್ ಸೀಟ್ ಥರ ಅನ್ನಿಸ್ತಾ ಇದೆ ನನಗೆ.
ಹೌದೌದು, ನಾನು ಎಲ್ಲದಕ್ಕೂ ಅವಕಾಶ ಕೊಡ್ತೀನಿ. ಯಾವುದಕ್ಕೂ ನೀವು ಹೇಳಿದ ತಕ್ಷಣ ಓಕೆ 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 ಅಂತಂತಿಲ್ಲ ನಾನು.
ಹಾಂ ಹಾಂ ಹಾಂ.
ನಾನೇನೋ ಬರ್ದಿದ್ದೀನಿ, ನನಗೆ ಫೈನಲಾಗಿ ಇದನ್ನು ಕೊಟ್ಬಿಟ್ಟಿದ್ದೀರಾ.
ಹ್ಞೂ.
ಅಲ್ವಾ?
ಹ್ಞೂ.
I will going to end the magic. Is it okay?
Okay, sure sir.
Sure? I can end this?
Yes sir.
Sure?
ಹ್ಞೂ ಹ್ಞೂ ಹ್ಞೂ.
Change ಮಾಡಲ್ಲ ಮೈಂಡು? ತೆಗೆದು ನೋಡಿ ಅದು.
ಓ ಮೈ ಗಾಡ್ ಸರ್, ಇಷ್ಟು ದಿನ ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದೆ.
ನಿಮ್ಗೆ ಎಷ್ಟು ಅವಕಾಶ ಕೊಟ್ಟಿದ್ದೀನಿ, ಎಷ್ಟು ಅವಕಾಶ ಕೊಟ್ಟೆ ನಾನು ನಿಮಗೆ ಚೇಂಜ್ ಮಾಡೋಕ್ಕೆ?
ನೀವು ಮುಂಚೆನೇ ಇದೇ ವರ್ಡ್ ಬರ್ದಿದ್ರಾ?
ಹೌದು, ಬೇರೆ ಇಲ್ಲ, ನಿಮ್ಮ ಎದುರಿಗೆ ತೊಗೊಂಡು ನಾನು ಬರೆದ್ನಲ್ಲ.
ಅಲ್ಲ, ವರ್ಡ್ ಏನಾರು ಚೇಂಜಿಂಗ್ಸ್ ಆಯ್ತಾ ಅಂತ ಮ್ಯಾಜಿಕ್ ಥರ?
ಹಾಂ, ಇಲ್ಲ, ಏನಾದ್ರು ನೋಡಿ ನೋಡಿ ಏನಾರು ಇಲ್ಲ, ಅದಕ್ಕೆ ಕೆಳಗಡೆ ಸೈನು ಮಾಡಿದ್ದೀನಿ.
How it's possible?
This is magic dear. This is called mentalism ಅಂತ.
Okay
ಇದೊಂದು ಮ್ಯಾಜಿಕಲ್, ಇದೊಂದು ಪ್ರಾಕಾರ, ತುಂಬ ಪಾಪ್ಯುಲರ್ ಪ್ರಾಕಾರ ಅದು.
okay. ಅಂದರೆ ಮೈಂಡ್ ಗೇಮ್ ಥರ ಇದು.
ಮೈಂಡ್
ಕನ್ಫ್ಯೂಷನ್ ಇದೆ ಲೈಫ್ ಬಗ್ಗೆ, ಯಾವ ಚೂಸ್ ಮಾಡಬೇಕು ಅಂತ.
ತುಂಬ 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 ಚೆನ್ನಾಗಿರುತ್ತೆ. ಅದು ನೀವು ಮಾಡ್ತಾ ಹೋದರೆ ಅದ್ಭುತವಾದ್ದೆಲ್ಲ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ.
ಹಾಂ, ಓಕೆ.
ವೆರಿ ನೈಸ್ ಅವೆಲ್ಲ. ಇದೊಂದು ಲಾಸ್ಟ್ ಒಂದು ನಿಮಗೆ ತೋರಿಸೋಣ. ಇಲ್ಲಿ ಎರಡು ದಾರ ಇದೆ ನನ್ನ ಹತ್ರ, ಎರಡು ದಾರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಒಂದು ನೀವು ಇಟ್ಕೊಳ್ಳಿ, ಇನ್ನೊಂದು ನನ್ನ ಹತ್ರ ಇದೆ.
ಓಕೆ, ಯಾವ ಕೈಗಾದ್ರೆ ಸರ್?
ಸುತ್ಕೋತಾ ಬನ್ನಿ ಹೀಗೆ. ಯಾವ ಕೈಗಾದ್ರೂ ಪರವಾಗಿಲ್ಲ. ಈಗ ನಮ್ಮ ನಿಮ್ಮ ಸ್ನೇಹ ಸಂಬಂಧಗಳು ದ್ವಂದ್ವಾಗಿರೋದು ಬೇಡ, ಒಂದೇ ಆಗಿರಬೇಕು.
ಹ್ಞೂ ಹ್ಞೂ.
ಬಟ್ ವಿತೌಟ್ ಗಮ್ಮುನ ಇದೆರಡನ್ನೂ ಅಂಟ್ಸೋಕ್ಕಾಗತ್ತಾ?
ಇಲ್ಲ.
ಅಥವಾ ಗಮ್ ಹಾಕಿ ಅಂಟಿಸಿದ್ರು ಅದು ಕೂತ್ಕೊಳ್ಳುತ್ತಾ?
ಹ್ಞೂ ಹ್ಞೂ. ಸಪ್ರೇಟ್ ಇದೆ ಇವಾಗ.
ಅದು ಸಪ್ರೇಟ್ ಇದೆ, ನಿಮ್ಮ ಕೈಲಿ ಸಪ್ರೇಟ್ ಇದೆ.
ಹ್ಞೂ ಹ್ಞೂ.
ಓಕೆ, ಬಟ್ ಸಂಬಂಧಗಳು ಗಟ್ಟಿಯಾಗಿರಬೇಕು ಮನುಷ್ಯರ ನಡುವೆ ಅಂದರೆ ಅದಕ್ಕೆ ಮಾನಸಿಕವಾದ ಪ್ರಿಪ್ರೇಷನ್ ಇರಬೇಕು. ಓಪನ್ ಮಾಡ್ತಾ ಹೋಗಿ. ಹಾಂ, ಇಲ್ಲಿ ಇಟ್ಕೊಳ್ಳಿ.
ಇಲ್ಲ.
ಹಾಂ ಹಾಂ, ಎಳಿತಾ ಹೋಗಿ, ಎಳಿತಾ ಹೋಗಿ, ಎಳಿತಾ ಹೋಗಿ, ಎಳಿತಾ ಹೋಗಿ, ಎಳಿತಾ ಹೋಗಿ.
ಹ್ಞೂ.
ಇದೇ ಜೀವನ.
ಒಂದಾಗ್ಬಿಡುತ್ತೆ. ಓಕೆನಾ ನಂದಿನಿ?
ನಾವೇನು ಮಾತಾಡಿ ಸರ್, ನೋ ಕಮೆಂಟ್ಸ್. ಮಾತೇ ಬರ್ತಾ ಇಲ್ಲ. ನಾನು ಏನೇನೋ ಕೇಳ್ಬೇಕು ಅನ್ಕೊಂಡಿದ್ದೆ, ನೀವು ಮ್ಯಾಜಿಕ್ ನೋಡಿ ಏನು ಕೇಳೋದಕ್ಕೆ ಬರ್ತಾ ಇಲ್ಲ.
You can ask anything, it's not a issue. ಏನು ಬೇಕಾದ್ರೆ ಕೇಳೋಣ ಬೇರೆ
Okay. ನೀವು ನನಗೆ ಎಲ್ಲರೂ ಬಂದರೆ ಸಾಮಾನ್ಯವಾಗಿ ನಿಮ್ಮ ಲೈಫ್ ಬಗ್ಗೆ ಎಲ್ಲ ಕೇಳ್ತಾ ಇರ್ತಾರೆ, ಜರ್ನಿ ಬಗ್ಗೆ ಎಲ್ಲ. ನಾನು ನಿಮ್ಮದು ಡಾಕ್ಟ್ರೇಟ್ ಬಗ್ಗೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ಕೇಳಿ.
ನನಗೆ ನಿಮ್ಮ ಮ್ಯಾಜಿಕ್ ಲೋಕಕ್ಕೆ ಬರೋಣ, ಜಾದೂ ಲೋಕಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರಿ ಜಾದೂ ಅನ್ನೋದು ಜಾದೂಗಾರ ಕಲೆ ಇರ್ಬೋದು, ಅದು ಜಾದೂ ಅಂತೀರೋ ಅಥವಾ ಜಾದೂಗಾರ ಕಲೆ ಅಂತೀರೋ ಅಥವಾ ಮ್ಯಾಜಿಕ್ ಅಂತೀರೋ ಏನಂತ ಗೊತ್ತಿಲ್ಲ ನನಗೆ. ನಾವೆಲ್ಲ ಜಾದೂಗಾರ ಅಂತೀವಿ, ನಾನು ಮ್ಯಾಜಿಕ್ ಅಂತ ಹೇಳ್ತೀವಿ. ಅದು ನಮ್ಮ ಹೇಗೆ ಅದು ಪ್ರಪಂಚಕ್ಕೆ ಹೇಗೆ ಅದು ಪರಿಚಯ ಆಗಿದ್ದು ಸರ್?
ಇಲ್ಲ, ಇದೇನಾಯಿತು, ಬಹಳ ಹಿಂದಿನ ಕಾಲದಿಂದನೂ ಕೆಲವು ಸಮಸ್ಯೆಗಳನ್ನು ಸಾಲ್ವ್ ಮಾಡೋದಕ್ಕೆ ಈ ಜಾದು ಪ್ರತೀತಿಲಿ ಇತ್ತು. ಫಾರ್ ಎಕ್ಸಾಂಪಲ್ ಹೇಗೆ ಅಂತ ಹೇಳ್ತೀನಿ, ಮಹಾರಾಜರ ಕಾಲದಲ್ಲಿ ಯಾವುದೋ ತಿಜೋರಿಲಿ ಕಳ್ತನ ಆಗ್ಬಿಡೋದು.
ಹ್ಞೂ
5 ಜನ ಮನೇಲಿ ಸೇವಕರಿದ್ದಾರೆ.
ಹ್ಞೂ
ಆ 5 ಜನರಲ್ಲಿ ಯಾರೋ ಒಬ್ರು ಕದ್ದಿದ್ದಾರೆ ಅಂತ ರಾಜನಿಗೊಂದು ಐಡಿಯಾ ಇದೆ. ಆಗಿನ ಕಾಲದಲ್ಲಿ CCTV camera ಇರ್ತಿರ್ಲಿಲ್ಲ. ಬಟ್ ಇದ್ದರೂ ಕೂಡ ನೀನೇ ಕದ್ದಿದ್ಯಾ ಅಂತ ಹೇಳಕ್ಕೆ ನಮ್ಮ ಹತ್ರ ಸಾಕ್ಷಿ ಇರ್ತಿರ್ಲಿಲ್ಲ.
ಹ್ಞೂ. ಅದಕ್ಕೋಸ್ಕರ ಸೇವಕರನ್ನ.
ಆವಾಗ ಅದನ್ನು ಸೇವಕರನ್ನ 5 ಜನನ ಕೂರಿಸ್ಕೊಂಡು ಕೇಳಿದ್ರೆ ಯಾರು ಬಾಯ್ ಬಿಡಲ್ಲ. ಆವಾಗ ಈ ರಾಜಮಂತ್ರಿಗಳು ಅಂತಿರ್ತಾರಲ್ಲ, ಅವರೊಂದು ಐಡಿಯಾ ಕೊಟ್ಟರು, ಇವ್ರು 5 ಜನದಲ್ಲಿ ಅವರಾಗೆ ಅವ್ರು ಬಾಯಿ ಬಿಡಬೇಕು, ಆ ಥರ ಮಾಡೋಣ.
ಹ್ಞೂ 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 ಹ್ಞೂ
ಅದಕ್ಕೆ ನಾವೊಂದು ಹೊಸದಾಗಿ ಏನಾದ್ರು ಕಲೆ ಕಂಡುಹಿಡಿಬೇಕು. That is called ಜಾದು. ಶುರುವಾಗಿದ್ದ ಹಾಗೆ ಕಳ್ಳರುಗಳನ್ನು ಕಂಡುಹಿಡಿಯೋಕ್ಕೆ ಶುರುವಾಗಿದ್ದು ಜಾದು.
ಓಕೆ. ಅಂದ್ರೆ ಇಡೀ ಪ್ರಪಂಚದಲ್ಲೇ.
ಎಲ್ಲ ಕಡೆ ಫಸ್ಟ್ ಶುರುವಾಗಿದ್ದೆ ಚೈನಾದಲ್ಲಿ, ಆಮೇಲೆ it came to India, then went to London, ಎಲ್ಲ ಕಡೆ ಹೋಯಿತು.
ಓ! ಓಕೆ.
ಶುರುವಾಗಿದ್ದಂಗೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮಂದೇ ಒಂದು ಏನೋ ಒಂದು ಪದಾರ್ಥ ಇತ್ತು, ಕಳ್ತನ ಆಗೋಯ್ತು ಅಂತ ಇಟ್ಕೊಳ್ಳಿ. 3 ಜನ ಇದ್ದಾರೆ.
ಹ್ಮ್.
ಆ 3 ಜನದಲ್ಲಿ ಯಾರು ಕದ್ದಿದ್ದಾರೆ ಅಂತ ನನಗೆ ಗೊತ್ತು, ಬಟ್ ಸಾಕ್ಷಿ ಇಲ್ಲ.
ಹ್ಮ್. ಹ್ಮ್.
ಬಟ್ ಅವನ್ನ ಅವನಾಗೆ ಒಪ್ಕೋಬೇಕು ಕದ್ದಿದ್ದೀನಿ ಅಂತ. ಇದು ನಮ್ಮ ಉದ್ದೇಶ ಇದ್ದಿದ್ದು. ಅದಕ್ಕೇನು ಮಾಡ್ತೀನಿ ನಾನು, 3 ನಿಂಬೆ ಹಣ್ಣು ತರಿಸ್ತೀನಿ, 3 ಜನಕ್ಕೂ ಒಂದೊಂದು ಕೊಡ್ತೀನಿ.
ಹ್ಮ್. ಹ್ಮ್, ಹ್ಮ್.
ಅವ್ರು 3 ಜನಕ್ಕೂ ಬಾಯಿ ಬಿಡಕ್ಕೆ ರೆಡಿ ಇಲ್ಲ, ಅವರು ಇಟ್ಕೋತಾರೆ. 3 ಚಾಕು ಇಟ್ಟಿರ್ತೀನಿ, ಒಂದೊಂದು ಚಾಕು ತೊಗೊಳ್ರಪ್ಪ, 3 ಜನನೂ ಸಪ್ರೇಟಾಗಿ ಕಟ್ ಮಾಡಿ.
ಹ್ಮ್. ಹ್ಮ್.
ನೀವು ಯಾರು ಕಳ್ತನ ಮಾಡಿದ್ದೀರಾ ಅವ್ರ ನಿಂಬೆ ಹಣ್ಣಿಂದ ನಿಂಬೆ ರಸ ಬರಲ್ಲ, ರಕ್ತ ಬರುತ್ತೆ ಅಂತೀನಿ.
ಹ್ಮ್.
3 ಜನದಲ್ಲಿ ಒಬ್ಬಂಗೆ ಶುರು, ಬಟ್ ಬಾಯಲ್ಲಿ ಬಿಡಲ್ಲ ಅವನು.
ಕದ್ದಿರೋರ್ಗೆ. ಹ್ಮ್.
ಅದು ಹಿಂಗೆ ನಾನು ಕದ್ದಾಗ ರಕ್ತ ಬಂದ್ಬಿಟ್ರೆ ಅಂತ ಅರ್ಧ ಅಲ್ಲೇ ಶುರುವಾಗುತ್ತೆ ಅವನಿಗೆ ಭಯ. ಬಟ್ ಆದರೂ ಬಂಡ, ನನ್ನ ಮನೆ ಹಿಂಗೆ ಹೆಂಗೆ ಗೊತ್ತು, ಯಾರು ನೋಡಿಲ್ಲ ಒಂದಿಲ್ಲ, ಹಂಗೆ ಇನ್ನಿಬ್ಬರಿಗೆ ರಸ ಬಂದ್ಬಿಟ್ಟು ನಾನೊಬ್ಬನಿಗೆ ರಕ್ತ ಬಂದ್ಬಿಡುತ್ತಾ ಅಂತ ಅನ್ಕೋತಾನಲ್ವ. 3 ಜನ ಕತ್ತರಿಸ್ತಾರೆ, ಅದು ಯಾವನು ಕದ್ದಿ ನಾನು ಅವನು ಕತ್ತರಿಸಿದ್ರೆ ಅದರಿಂದ ರಕ್ತ ಬರುತ್ತೆ.
ಹೇಗ್ ಸಾಧ್ಯ?
ಆ ಟೆಕ್ನಿಕ್ ಹೇಳ್ತೀನಿ. ಆವಾಗ ಅವನು ಯಾವಾಗ ರಕ್ತ ಬಂತು ಇನ್ನು ಅವ್ನು ಮುಚ್ಚಿಟ್ಕೊಳಕ್ಕಾಗಲ್ಲ.
ಹ್ಮ್, ಹ್ಮ್.
ಹೌದು ಸರ್, ನಾನೇ ಕದ್ದಿದ್ದು ಒಪ್ಕೊಂಡ. ಸೊ ಕಳ್ಳ ಸಿಕ್ಕದ.
ಹ್ಮ್.
ಇದು ಜಾದು.
ಹ್ಮ್.
ಇದಕ್ಕೆ ಸಿಂಪಲ್ ಸೀಕ್ರೆಟ್ ಏನಪ್ಪ ಅಂದರೆ, 3 ನಿಂಬೆಹಣ್ಣು ಸೇಮೆ, 3 ಚಾಕುನು ಸೇಮೆ.
ಹ್ಮ್. ಹ್ಮ್.
ಆದರೆ ಈ 3 ಚಾಕುನಲ್ಲಿ ಒಂದು ಚಾಕುನ ನಾವೇನು ಮಾಡಿರ್ತೀವಿ, ಕೆಂಪು ದಾಸವಾಳದ ಹೂವಿರುತ್ತಲ್ಲ, ಆ ಕೆಂಪು ದಾಸವಾಳದ ಹೂವಿನ ಎಲೆಯಿಂದ ದಳ ಇರುತ್ತಲ್ಲ, ಅದನ್ನು ಚಾಕು ಮೇಲೆ ಒಂದೆರಡು ಮೂರು ಸತಿ ಉಜ್ಜಿಬಿಟ್ಟಿರ್ತೀವಿ.
ಹ್ಮ್, ಹ್ಮ್. ಹ್ಮ್.
ಆಮೇಲೆ ಒಣಗಿಸ್ಬಿಟ್ರೆ ಅದೇನು ವ್ಯತ್ಯಾಸ ಗೊತ್ತಾಗಲ್ಲ.
ಹ್ಮ್.
3 ಚಾಕುನು ಒಂದ್ರ ಪಕ್ಕ ಒಂದು ಇಡ್ತೀವಿ. ಹೇಗಾದರೂ ಮಾಡಿ ಅದು ಯಾವನು ಕದ್ದಿದ್ದಾನೆ ಅಂತ ನಮಗೆ ಡೌಟ್ ಇದೆಯಲ್ಲ, ಅವನು ಆ ಚಾಕು ತೊಗೊಳ್ಳೋ ಥರ ಪ್ಲ್ಯಾನ್ ಮಾಡಿ ಅಷ್ಟೇ ಮಾಡೋಕ್ಕಾಗಿರೋದು.
ಓಕೆ. ಹಾಂ, ಹಾಂ, ಹಾಂ.
ನಿಂಬೆಹಣ್ಣನ್ನು 3 ತೊಗೊಳ್ರಪ್ಪ ಅಂತೀವಿ, ಚಾಕುನು 3 ಜನ ತೊಗೊಳ್ಳಿ ಅಂತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಟ್ ಸಮ ಯಾವನು ಕದ್ದಿದ್ದಾನೆ ಅಂತ ಗೊತ್ತಿರೋನಿಗೆ ನಾವು ಅದು ನಿಂಬೆ ಹೂ ದಾಸವಾಳದ ಹೂ ಹಾಕಿ ಅದನ್ನು ತಲುಪೋ ಥರ ಮಾಡ್ಬಿಡ್ತೀವಿ.
ಓಕೆ.
ಕೆಮಿಕಲ್ ರಿಯಾಕ್ಷನ್ ಏನು ಅಂದರೆ, ಅದರಲ್ಲಿರೋದು ಸಿಟ್ರಿಕ್ ಆ್ಯಸಿಡ್, ಅದರಲ್ಲಿ ನಿಂಬೆಹಣ್ಣಲ್ಲಿ ದಾಸವಾಳದ ಹೂಗೂ ಸಿಟ್ರಿಕ್ ಆ್ಯಸಿಡ್ಗೂ ಆಗ ಬರಲ್ಲ.
ಹ್ಮ್. ಹ್ಮ್.
ಸ್ವಲ್ಪ ನೀವು ಸಿಟ್ರಿಕ್ ಆ್ಯಸಿಡ್ ಮೇಲೆ ದಾಸವಾಳದ ರಸ ಹಿಂಡಿದ್ರೆ ರಕ್ತದ ಥರ ಅದು ಕಲರ್ ಚೇಂಜ್ ಮಾಡ್ಕೊಳ್ಳುತ್ತೆ. That is chemistry. But ಇದೆಲ್ಲರಿಗೂ ಗೊತ್ತಿರಲ್ಲ.
ಅಂದ್ರೆ ಸೈನ್ಸ್ ವರ್ಕ್ ಆಗುತ್ತೆ. ಅಲ್ಲಿ ಸೈಂಟಿಫಿಕ್ ರೀಸನ್ನೇ ಇದೆ.
ಸೈನ್ಸೇ, magic is science. So ಅಲ್ಲಿಗೆ ಏನಾಯಿತು, ಕತ್ತರಿಸ್ದ ರಕ್ತ ಬಂತು. ನನಗೆ ಚೆನ್ನಾಗಿ ಗೊತ್ತು ಅವನೇ ಕದ್ದಿರೋದಂತ, ಬಟ್ ಬಾಯಿ ಬಿಡ್ಸೋಕ್ಕಾಗ್ತಿರ್ಲಿಲ್ಲ ನನಗೆ. ವಿಷಯ ಹೆಚ್ಚೆ ಬಂತು.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.